ಐತ್ರಿ ಸದ್ದಿದು. ಇನ್ನೊಂದು ರೊಟ್ಟಿ ಮಾಡಿದ್ರ ರೊಟ್ಟಿ ಮುಗಿತೈತಿ ಮಾಡೋದು.
ಏ ಶ್ರೀ.
ಒಟ್ಟ ಫ್ರೀ. ಇಲ್ಲಿ ಇದು ನೋಡ್ರಿ ಹಾಲು, ಟಾನೆಡ್ ಮಿಲ್ಕ್ ಅಂತೇಳಿ. ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತ ನಮ್ಮ ಮನೆಯವ್ರು ಸುಟ್ಟಿ ಮಾಡಿ ಮನ್ಯಾಗ ಅದಾರ. ನಿನ್ನೆನೂ ಸುಟ್ಟಿ ಮಾಡಿ ಮನ್ಯಾಗಿದ್ರು, ಹಾಪ್ಡೆ ಸುಟ್ಟಿ ಮಾಡಿ ಪೂರ್ತಿ ಅಲ್ಲ, ಹಾಪ್ಡೆ ಸುಟ್ಟಿ ಮಾಡಿದ್ರು. ಯಾಕಂತಂದ್ರ ಓಂಕಾರನು ಇಂಜೆಕ್ಷನ್ ಇದ್ದು ನೋಡ್ರಿ. ನಿನ್ನೆ ತಾರೀಖ್ ಬರ್ದು ಕೊಟ್ಟಿದ್ರು ಅಂತೇಳಿ ಹೋಗಿದ್ವಿ, ಮಾಡಕ್ಕೆ ಏನೋ ಒಂದು ಆಗಿತ್ತಂತ, ಹಂಗಾಗಿ ನಿನ್ ಮಾಡಲಿಲ್ಲ. ಇಷ್ಟು ಸಿಟ್ಟು ಬಂತಲ್ಲ ನನಗೆ, ಬಂದಿಂದ ಎಲ್ಲರ ಮ್ಯಾಗೂ ಒದ್ದಾಡ್ಬಿಟ್ಟಿನಿ. ವಿಡಿಯೋ ಸಮಯ ನಾನು ಮಾಡಲಿಲ್ಲ ನಿನ್ನೆ. ಇವತ್ತೂ ಹಾಪ್ಡೆ ಮಾಡಿ ಹೋದ್ವಿ. ಅವು ಇಂಜೆಕ್ಷನ್ ಬಿಡಾಕ್ನು ಬರಂಗಿಲ್ರಿ. ಒಂಬತ್ತು ತಿಂಗಳು ಇಂಜೆಕ್ಷನ್ ಓಂಕಾರಂದು. ಹಂಗಾಗಿ ಮತ್ತೆ ಇವತ್ತೂ ಹಾಪ್ಡೆ ಮಾಡಿ ಹೋಗಿ ಮಾಡಿಸ್ಕೊಂಬಂದಿವಿ. ಒಂದು ತಾಸು ಕರ್ಕೊಂಡೋಗಿದ್ರು ಒಳಗೆ, ನಾವು ಹೋಗಿದ್ದಿಲ್ಲ, ಇವ್ರು ಅಷ್ಟೇ ಹೋಗಿದ್ರು ಓಂಕಾರನ್ ಕರ್ಕೊಂಡು. ಹ್ಞೂ ಚೆನ್ನಾಗಿ ಕಾಣತ್ತೆ. ಹ್ಞೂ ನೀವು ಪೂರ ಕಾಣ್ತೀರಿ, ನಾನು ಪೂರ ಕಾಣ್ಬೇಕಲ್ಲ. ಟೂ ಬಂದ ತಕ್ಷಣ ಏನು ಮಾಡಕತ್ತಿಲ್ರಿ, ಅನ್ನಕ್ಕೆ ಇಟ್ಟೇನಿ. ಹೋಗೋ ಮುಂದಾಗ ರಾಗಿದ್ದು ಉಣಿಸ್ಕೊಂಡು ಕೇಸಿ ಜ್ಯೂಸ್ ಮಾಡಿ ಫ್ರಿಜ್ನಾಗ ಇಟ್ಟು ಹೋಗಿದ್ದೀವಿ. ಬಂದ ತಕ್ಷಣ ಕುಡಿಸ್ಬೇಕಂದ್ರೆ ಅವಲ್ಲ ಹತ್ತು ಕೇಸಿ ಮತ್ತು ಬಾಯಾಗ ಒಂದು ಸ್ವಲ್ಪ ವಿಟಮಿನ್ ಹಾಕ್ತಾರಲ್ಲ, ಮಲ್ಕೊಂಡು ನಾನು ಓಂಕಾರ. ಹಾಗಾಗಿ ಶ್ರೀ ಜ್ಯೂಸ್ ಕುಡಿಸಿ ಅವ ಹೊರಗೆ ಆಟಾಡತನ. ಅನ್ನಕ್ಕೆ ಇಟ್ಟೇನಿ ರೀ. ಚವಳಿಕಾಯಿ ಹುರ್ಕೋತೀನಿ. ಇನ್ನೂ ಟೈಮ್ ಐತೆ ಒಂದು ಅರ್ಧ ತಾಸು ಇರ್ ಇರತನ ಏನಾಗುತ್ತೆ ಅದನ್ನು ಕೆಲಸ ಮಾಡ್ಕೊಂಡ್ಬಿಡ್ತೀನಿ ಅಂತ. ಹೋಗೋದ್ರಾಗ ಬಟ್ಟೆ ಒಂದು ತೊಳೆದಾಕಿ ತೊಳೆದು ಹಾಕಿದ್ದೆ ರೀ. ಅದನ್ನು ಬಿಟ್ಟರೆ ಮತ್ತೇನು ಕೆಲಸ ಇಲ್ಲ. ನನಗೆ ಹೊಟ್ಟೆ ಹಸಿವು ಆಗೈತಿ. ನಿನ್ನೆ ಉಳ್ದಿದ್ದೆಲ್ಲ ಇವ್ರು ಉಂಡಾರ, ನಾನೇನು ಉಂಡಿಲ್ಲ. ಅದು ಜ್ಯೂಸ್ ಮಾಡಿದ್ದು ಕುಡಿಬೇಕು ಅನ್ಕೊಂಡು ಮತ್ತು ಓಂಕಾರ ಹೇಳಕ್ಕೆ ಬರಲ್ಲ, ಎದ್ನಂದ್ರೆ ಪಟ್ ಅಂತ ಬಗನ ಅನ್ನ ಮಾಡೋದಾಗ್ಲಿಕ್ಕಂದ್ರೆ ಜ್ಯೂಸ್ ಕುಡಿಸಿದ್ರೆ ಸ್ವಲ್ಪ ಹೊಟ್ಟೆ ತಣ್ಣಗೂ ಆಗುತ್ತಾ, ಆ್ಯಪಲ್ ಅದೆಲ್ಲ ಹಾಕಿ ಮಾಡೈತಲ್ಲ ಅಂತೇಳಿ ಹಂಗೆ ಇಟ್ಟೀನಿ ರೀ ಅದನ್ನು. ಗೊತ್ತಿಲ್ಲ ರೀ ಏನೇನಾಗುತ್ತೋ ಹೆಂಗಾಗುತ್ತೋ ಅಂತೇಳಿ, ಏನು ರಾತ್ರಿ ಎಲ್ಲ ಜಾಗರಣ ಆಗುತ್ತೋ ಏನೋ. ಓಂಕಾರ ಎಲ್ಲ ಇಂಜೆಕ್ಷನಿಗೂ ಅಷ್ಟೇನು ಹತ್ತಿಲ್ಲ ರೀ. ಇದು ಎಷ್ಟನೇ ನಾಲ್ಕನೇ ಸಲ ಇಂಜೆಕ್ಷನ್ ಇದು. ಐದು ತಿಂಗಳ ತನಕ ಮೂರು ಇಂಜೆಕ್ಷನ್ ಹಾಕವು. ಇವತ್ತು ಎಷ್ಟು ನಾಲ್ಕು ಮಾಡ್ಯಾರಲ್ಲ, ನಾಲ್ಕು ಮಾಡ್ಯಾರ. ಹ್ಞೂ ಹಾಕ್ಯಾರ, ನಾಲ್ಕು ಮಾಡ್ಯಾರಂತ್ರಿ ಇಂಜೆಕ್ಷನ್ ಇವತ್ತ. ಹ್ಞೂ ಅಷ್ಟು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ಕಡೆ ಹೇಳ್ತಾರ್ರಿ, ಈ ಕಾಲಿಗೆ ಅರ್ಬಿ ಕಟ್ರಿ, ತಂಬ್ಲರ್ಬಿ ಕಟ್ರಿ ಹಿಂಗೆಲ್ಲ. ಮತ್ತು ಒಂದ್ ಒಂದ್ರೊಳಗೆ ನಾಲ್ಕು ಭಾಗ ಮಾಡಿ ಗುಳಿಗೆ, ಒಂದು ಗುಳಿಗೆ ಒಳಗೆ ನಾಲ್ಕು ಭಾಗ ಮಾಡ್ಕೇಸಿ ಹಾಕಂತ ಹೇಳ್ತಾರೆ. ಗಿರ್ದದಾಗ ಅರ್ಧದಾಗ ಗಿರ್ದ ಮಾಡಿ. ಇವ್ರು ಏನೂ ಹೇಳಿಲ್ಲಂತ್ರಿ. ಮತ್ತು ಯಾವ ಕಾಲಿಗೂ ಅರ್ಬಿ ಕಟ್ಬೇಕಂತನೂ ಹೇಳಿಲ್ಲ ಅಂತ. ನಾ ಬಂದಿಂದ ಅದೇ ಕೇಳಾಕತ್ತೀನಿ ಅವ್ರಿಗೆ, ತಂಬ್ಲರ್ಬಿ ಕಟ್ಬೇಕು ನಾನು ಅಂತೇಳಿ ಅನ್ನೋದ್ರಾಗ ಅವ್ರೇನು ಹೇಳಿಲ್ಲ ಅಂತೇಳಿ. ಮತ್ತು ಗಂಟು ಗಿಂಟ ಆದ್ರೆ ಹೆಂಗೋ ಏನೋ ಗೊತ್ತಿಲ್ಲರಿಪ್ಪ. ಇಲ್ಲಿ ದವಾಖಾನೆ ನಾನು ಫಸ್ಟ್ ಓಂಕಾರಂದ ಒಬ್ಬೊಂದೇ ಇಂಜೆಕ್ಷನ್ ಇಲ್ಲ ಆಗಿದ್ರಿ.
ಉಳಿದು ಎಲ್ಲ ಇಂಜೆಕ್ಷನನ್ನು ಊರ ಕಡೆನೇ ಮಾಡಿಸ್ಕೊಂಡಿನಿ. ಓಂಕಾರನು ಮೂರು ಇಂಜೆಕ್ಷನ್, ಶ್ರೀವು ದೇಡ್ ವರ್ಷದ ತನಕ ಇಂಜೆಕ್ಷನು. ಈ ಓಂಕಾರ ದಿನ ದೇಡ್ ವರ್ಷದ ಒಂದು ಐತ್ರಿ. ಊರಿಗೆ ಹೋಗಿದ್ನಿ ಅಂತಂದ್ರೆ ಅಲ್ಲೇ ಮಾಡ್ಸ್ಕೊಂಡ್ ಬಂದ್ಬಿಡ್ತೀನಿ ರೀ ಅದನ್ನು. ಇಷ್ಟು ಜಂಜಾಟಕ್ಕೆ ಮಾಡಕ್ಕೆ ಹೋಗಂಗಿಲ್ಲ. ನಮ್ಮ ಕಡೆ ಆರಾಮ್ ಸರ್ಕಾರ ದವಾಖಾನಿಗೆ ಗುರುವಾರಕ್ಕೆ ಒಂದಿನ ಕಮ್ ಹೋದ್ವಿ ಅಂದ್ರೆ ಗುರುವಾರ ಒಂದಿನ ಅಷ್ಟೇ ಮಾಡ್ತಾರೆ. ಎಲ್ಲ ಪ್ರೆಗ್ನೆನ್ಸಿ ಇದ್ದವ್ರದ್ದು ಮಾಡ್ತಾರೆ, ಮತ್ತು ಮಕ್ಳ ಇಂಜೆಕ್ಷನ್ನು ಮಾಡ್ತಾರೆ. ಕಿರಿಕಿರಿ ಇಲ್ರಿ ಇಲ್ಲಿ. ಅಲ್ಲಿ ಇಲ್ಲಿ ಹಂಗೆ ಇಲ್ಲಿ ಘನ ಕಿರಿಕಿರಿ ರೀ. ಒಬ್ಬರೇ ಹೋಗ್ಬೇಕು, ಇದು ಟೈಮಿಗೆ ಬರ್ಬೇಕು, ನಂಬರ್ ಹಚ್ಬೇಕು, ಅವ್ನು ಯಾವ ಮಾಡ್ಕೊಂಡು ಕುಂತಾನ್ರಿಪ್ಪ. ಅದನ್ನೆಲ್ಲ ಆಗಂಗಿಲ್ಲ. ಕೆಲಸ ಬಿಟ್ಟು ಮೂರು ಮೂರು ದಿನ ಸುಟ್ಟಿ ಹಾಕಿ ಆಪಡೆ ಮಾಡಿ ಅಪ್ಪಡೆ ಮಾಡಿ ಹೋಗೋದಾಗೈತಿ. ಅವ್ರು ಅಪ್ಪಡೆ ಮಾಡ್ಯಾರ, ಮನ್ಯಾಗ ಮತ್ತು ಊಟ ಮಾಡೇನು ಹೋಗೋಕ್ಕಾಗಲ್ಲ ಈಗ. ಅದಕ್ಕೆ ಹೇಳೀನಿ ರೀ, ಹೋಗೋಷ್ಟೊತ್ತಿಗಿನ ಒಂದು ವೇಳೆ ಅನ್ನಕ್ಕೆ ಇಟ್ಟೀನಿ, ಅದು ಅನ್ನ ಆಗಿಂದ ಚೌಳಿಕಾಯಿ ಹುರ್ಕೊಂಡಿಂದ ಟೈಮ್ ಸಿಕ್ತು ಅಂತಂದ್ರೆ ಟಮಾಟೆ ಸಾರು ಮಾಡ್ತೀನಂತ ಅನ್ನ ಸಾರು ಆದರೂ ಉಂಡು ಹೋಗಕತ್ರಿ. ಸ್ವಲ್ಪ ಪಲ್ಯ ಮಾಡಿದ್ರೆ ಸೈಡಿಗೆ ಹಚ್ಕೊಂಡು ಕೇಶ್ ಅಂತೇಳೀನಿ. ಹ್ಞೂ ಅಂದಾರ. ನೋಡ್ತೀನಿ ರೀ ಏನೇನಾಗುತ್ತೋ ಅಷ್ಟಂತೂ ಮಾಡೋಕೆ ಟ್ರೈ ಮಾಡ್ತೀನಿ. ಇವತ್ತು ಓಂಕಾರ ಸ್ವಲ್ಪ ನಿವಾಂತ ಕೊಟ್ರೆ ರೊಟ್ಟಿ ರೀ, ಇಲ್ಲ ಅಂದ್ರೆ ಮತ್ತೆ ಸಂಜೆಗೆ ಅನ್ನ ಸಾರು ಫಿಕ್ಸ್. ಬ್ಯಾನ್ ಹಾಕವ್ರಿ ಇಂಜೆಕ್ಷನ್, ನಾಲ್ಕು ನಾಲ್ಕು ಇಂಜೆಕ್ಷನ್ ಅಂತಂದ್ರೆ ನೋಡ್ಬೇಕು. ನಮ್ಮ ಶ್ರೀ ಎಲ್ಲ ಇಂಜೆಕ್ಷನ್ನಿಗೂ ಮಾಡಿಲ್ಲ, ದೀಡ್ ವರ್ಷದ ಇಂಜೆಕ್ಷನ್ ಒಂದೇ ನೋಡಿರಿ ವಿಡಿಯೋದೊಳಗೆ ಕುಂಟಿ ಅಡ್ಡಾಡ್ತಿದ್ನು, ಅಳತಿದ್ದಿಲ್ಲ. ಓ ಓಂಕಾರ ಏನು ಮಾಡ್ತಾನ ನೋಡ್ಬೇಕ್ರಿ. ಇಷ್ಟು ಮೂರು ಸಲ ಮಾಡಿದ್ರು ಇಂಜೆಕ್ಷನಿಗೆ ಹತ್ತಿಲ್ಲವ ಜಾಸ್ತಿ, ನೋಡ್ಬೇಕು. ಹ್ಞೂ ಅಪ್ಪ ಬಾಯ್ ಮಾಡ್ಬಿಡು.
ಬಾಯ್ ರೀ.
ಶ್ರೀ ಹೊರಗಡೆ ಕುಂತಾನ ನೋಡ್ರಿ, ಮುಕ್ಕೊಂದಾನ. ಯಾರು ಮಾಡ್ಯಾರೋ ಎಂತ ಮಾಡ್ಯಾರೋ ಇಂಜೆಕ್ಷನ್ ಇವನ. ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ನಾನು ಸಂಜೆ ಕಡೆ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಈಗ ರೊಟ್ಟಿ ಮಾಡಾಕತ್ತೀನಿ ರೀ. ಟೈಮ್ ಎಷ್ಟು? ಎಂಟೂವರೆಗೈತಿ,
ಎಂಟು ಇಪ್ಪತ್ತು.
ಎಂಟು ಇಪ್ಪತ್ತಾಗೈತ್ರಿ ಟೈಮ. ರೊಟ್ಟಿ ಲಾಸ್ಟ್ ರೊಟ್ಟಿ ಐತ್ರಿ ಸದ್ದಿದ್ದು. ಇನ್ನೊಂದು ರೊಟ್ಟಿ ಮಾಡಿದ್ರ ರೊಟ್ಟಿ ಮುಗಿತೈತಿ ಮಾಡೋದು.
ಏ ಶ್ರೀ
ಒಟ್ಟ ಫ್ರೀ. ಆ ಕಡೆ ಹಾಲು ಕಾಸಿನ್ರಿ. ರೊಟ್ಟಿ ಮಾಡೋದು ಮುಗೀತು. ಎರಡು ರೊಟ್ಟಿ ಹರ್ಕೇಸಿ ಹಾಕೇಸಿ ಅದಕ್ಕೆ ಬಿಸಿ ಬಿಸಿ ಹಾಲು ಹಾಕಿನಿ ಅಂದ್ರ ನಡೀತೈತಿ. ನಮ್ಮ ಓಂಕಾರಗ್ರಿ ನಾಲ್ಕು ಇಂಜೆಕ್ಷನ್ ಮಾಡ್ಯಾರಿ. ಯಪ್ಪಾ ದೇವ್ರೇ, ಎಷ್ಟು ಮುಕ್ಕೊಂಡಿದ್ದನ್ರಿ ಅವ, ಹತ್ತಿಲ್ಲ ಕರೆ ಅಂದ್ರ. ನಾಲ್ಕು ಗಂಟೆಗೆ ಏನ್ ಎದ್ದಾರಿ, ಎದ್ದಾಗಿನ ಸುಟ್ಟು ಒಂದ್ ತಾಸರೆ ಕಂಟಿನ್ಯೂಸ್ ಆಗಿ ಹತ್ತನ್ರಿ. ಚೂರ್ ಕಾಲ್ ಅಳಗಾಡ್ಸಂಗಿಲ್ಲ, ಏನಿಲ್ಲ. ನಾವ್ ಅಥವಾ ಹಿಂಗೆ ತಿರ್ಗೇನ್ರಿ. ನಮ್ಮ ಮೊಸರಿಗೆ ಒಂದ್ ಮುಕ್ಕೊಂಡಿದ್ದ, ಅದೊಂದ್ ಚಲೋ ಆತು.
ओम इधर आ जाओ, इधर आजा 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 आ जाओ।
ಹಿಡ್ಕೊ ಹಿಡ್ಕೊ, ಒಂದ್ ಕಡೆ ಹಿಡ್ಕೊ, ಹಿಡ್ಕೊ ನೋಡು.
ओम ओम आजा आजा आजा। ए, इधर देख इधर देख। ओम ए दे दे, क्या देख रहा है?
ಬಾ ಬಾ, ನನ್ ಕಡೆ ಬಾ.
वाह ओम इधर आओ, इधर इधर आजा गया। पकड़ो पकड़ो बॉल पकड़ो। हाँ।
Okay okay good boy.
Very good boy. Omkar, open your mouth. Omkar, open your mouth, open your mouth. ಗುಂಡ ರೀ ನನ್ನ ಬಂಗಾರ ರೀ, ನನ್ನ ಗುಂಡ. ಒಂದ್ ತಾಸ್ ಕಣ್ ಕಂಟಿನ್ಯೂ ಒತ್ತಾರಿ, ಕರೆನ ಹೇಳ್ತೀನಿ. ಓನಮ್ಮ ಓನಮ್ಮ ಓನಮ್ಮ.
ಬಾ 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 ಬಾ.
ಈಗ ಆರಾಮ ಆದಾರೆ ಫ್ರೆಂಡ್ಸ. ನನ್ನ ಮಗ ಗೆದ್ನ. ಭಾಳ ಕರೆ ನಂಗೆ ಟೆನ್ಷನ್ ಆಗಿತ್ತು. ಮಮ್ಮಿ ಇದ್ದಾಗ ನಾ ಮಾಡಿಸ್ಬೇಕಂತ ಎಷ್ಟು ಓಡಾಡಿದ್ವಿ, ಆ ಟೈಮ್ದಾಗ ಅವ್ರು ಮಾಡಿಲ್ಲ. ಮತ್ತ ನಿನ್ನೆ ಕೂಡ ಹೋದ್ವಿ, ಅವ್ರು ಬಂದಿದ್ದಿಲ್ಲ ಅಂತೇಳಿ ನಿನ್ನೆ ಮಾಡ್ಲಿಲ್ಲ. ಇವತ್ತು ಹೋಗಿದ್ವಿ. ಕರೆ ನನ್ಗೆ ಇಷ್ಟು ಟೆನ್ಷನ್. ಇವತ್ತು ಒಂದ್ ವೇಳೆ ಮಾಡ್ಲಿಕ್ಕಂದ್ರ ಇಂಜೆಕ್ಷನ್ ಮಾಡ್ಸಲ್ಲ ಹೋಗ ಅನ್ನಂಗ ಅನ್ನೋ ತರ ಸಿಟ್ಟು ಬಂದ್ಬಿಟ್ಟಿತ್ತು ನನಗ. ಹೋಗಿದ್ವಿ, ಅವ್ರು ಏನು ಕೊಟ್ಟಿಲ್ರಿ ನಮ್ ಕಡೆ. ಅದೊಂದು ಜ್ವರದ ಗುಳಿಗೆ ಕೊಡ್ತಾರ ಸರ್ಕಾರ ದವಾಖಾನ್ಯಾಗ, ಒಂದ್ರಾಗ ನಾಲ್ಕು ಭಾಗ ಮಾಡಿ ಹಾಕಂತ. ಇಲ್ಲಿ ಏನು ಕೊಟ್ಟಿಲ್ಲ. ಜ್ವರದ ಔಷಧ ಇದ್ರ ಹಾಕೋರಿ ಅಂದಾರ ಮನ್ಯಾಗ. ಹಾಕಿನ್ರಿ, ಬಂದ್ರೇನು ಬರ್ಲಿಕ್ಕೇನು, ಒಟ್ ನಾ ಔಷಧ ಹಾಕಿನಿ. ಏ ಒಮ್ಮಾಜಿ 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 ವಾ, ಆದ್ರೂ ಬ್ಯಾನ್ ಆಗತ್ತಲ್ರಿ ಖುಷಿನ ಕಾಲ.
ಓನಪ್ಪ ಓನಪ್ಪ. ಇಲ್ಲ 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 ಇಲ್ಲ
ಹಂಗಾಗಿ ಲಘುನ ಉಣಿಸಿ ಒಂದ್ ಸ್ವಲ್ಪ ಹೊತ್ತು. ವಿಕ್ಸ್ ಅರಬಿ ತಮ್ಮನ ಅರಬಿ ಕಟ್ಟಿದ್ದೀನಿ ಎರಡು ಕಾಲಿಗೂ, ಯಾವ ಕಾಲಿಗೆ ಅಂತ ತೋರಿಸ್ಲಿಲ್ಲ.
ಇಲ್ಲ ಇಲ್ಲ.
ಏನಾರ ಆಲ್ ಅಂತೇಳಿ ಕುದಿ ಆಗತ್ತಲ್ಲ, ಅದಕ್ಕೆ ಹೇಳ್ತಾನೆ ನೋಡ್ರಿ ನಂಗೂ ಬೆವ್ರು ಎಷ್ಟು ಬರಾಕತೈತೆ ಅಂತೇಳಿ. ಎರಡು ಕಾಲಿಗೂ ಅರ್ಬಿ ಕಟ್ಟಿದ್ನಿ. ಈಗ ಬಿಚ್ಚಿನಿ, ವಿಕ್ಸ್ ಹಚ್ಚಿನಿ, ಬೇಬಿ ವಿಕ್ಸ್ ಅರಬ್ ಹಚ್ಚಿನಿ, ಮಸ್ತ್ ದಮ್ ಹಚ್ಚಿನಿ ಅದನ್ನ. ಈಗ ಈಗೂನು ಒಂದ್ ಸ್ವಲ್ಪ ಹಚ್ಚಿ ಸ್ವಲ್ಪ ಸಣ್ಣ ಕೈಯಾಗ ಇದ್ನಂದ್ರ ಬಿಡು ಬಿಡು, ತಳ ಬಿಡು ತಳ ಬಿಡು. ಹಾ ನಮ್ಮ ಗುಂಡಾರಿ ಕುದಿ ಆಗುದೊಂದ್ರಿ, ಕಾಲ್ ಬ್ಯಾನ್ ಆಗುದೊಂದು ನನ್ ಕೂಸ. ಆದ್ರೂ ಗಟ್ಟಿರಿಪ್ಪ ನೋಡ್ರಿ ಇಲ್ಲಿ ರೊಟ್ಟಿ. ಓನಮ್ಮ ಓನಮ್ಮ ಓನಮ್ಮ. ಓಕೆ ರೀ ಫ್ರೆಂಡ್ಸ್, ಇವ್ರು ಊಟ ಗೀಟ ಮಾಡಿಸಿ ನಾ ಮತ್ತೆ ಸಿಗ್ತೀನಂತ, ಇವತ್ತಿನ ಪಜೀತಿ ಹೇಳ್ತೀನಂತ. ಸದ್ಯಕ್ಕ ಓ ಮಾಡಾಕತ್ತಾನ, ನಂದು ರೊಟ್ಟಿ ಮಾಡೋದು ಮುಗೀತು. ಇವ್ನ ಹಾಕಿ ಒಂದ್ ಸ್ವಲ್ಪ ಕುಂತ್ಕೋತ
ನಿಂಗೆ ಬೇಗದನವ
ಬೈಯಾಕತ್ತಾನ, ಮಮ್ಮಿ ನೀವ್ ಇದ ಮಾಡಾಕತ್ತಿ ನನ್ನ ಬಿಡು ಬಿಡು, ಸಾಕು ಬಿಡು ಸಾಕು.
ನೋಡ್ರಿ
ಹಾಯ್ ರೀ ಫ್ರೆಂಡ್ಸ.
ಬಾಂಡೆ ಸಾಮಾನು ಎಷ್ಟು ತಿಕ್ಕಿ ನೋಡ್ರಿ, ಎಷ್ಟು ಕುಣದು ಪುಟ್ಟಿ ತುಂಬಿ ಚೆಲ್ಲಾಗದ್ರಿ ಬಾಂಡೆ ಸಾಮಾನು. ಅಷ್ಟು ಬಾಂಡೆ ಸಾಮಾನು ತಿಕ್ಕೇಸಿ ಪಾಪ ಹೈರಾಣ ಈಗ ಭಾಳ ಹನ್ಮ.
ಹ್ಮ್ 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 ಫ್ರೆಂಡ್ಸ್, ನಾ ಏನು ಅಡ್ಗಿನೇ ಮಾಡಿಲ್ರಿ.
ಹ್ಞೂ
ಇಲ್ಲ ರೀ, ಪಾಸಿಟಿವ್ ಬಿಗ್ ಬಾಸ್ ಮನಿ ಒಳಗ ಯಾರು ಗೌತಮಿ ಹೇಳ್ತಾರಲ್ರಿ, ಪಾಸಿಟಿವ್ ಪಾಸಿಟಿವ್ ಏನು ಹ್ಮ್ ಆ ಥರ ಪಾಸಿಟಿವ್ ಆಗಿ ನಾನೇ ಹೇಳ್ತೀನಿ ರೀ.
ಹ್ಞೂ ಹ್ಞೂ
ನಾನು ಇವತ್ತೇನು ಅಡುಗೆ ಮಾಡಿದ್ದೇ ಇಲ್ರಿ, ನಾವು ಯಾರು ಊಟ ಮಾಡೇ ಇಲ್ರಿ, ಒಂದು ತಾಟ ಮುಸ್ರಿಗೆ ಇಲ್ರಿ, ನನ್ನ ಬಾಂಡೆ ತಿಕ್ಕೇ ಇಲ್ರಿ.
ಪಾಸ್.
Okay, happy.
Okay, Happy.
ಇದು ಬಾಂಡೆ ತಿಕ್ಕಿ ಇಲ್ಲಿ ನೋಡ್ರಿ, ನೀರು ತಟ್ ತಟ್ ಅಂತ ಬೀಳಾಕತ್ತಾವ. ನೀಟಾಗ ಡಬ್ಬ ಹಾಕಿನ್ರಿ, ನಿಪೋಲ್ ಅಂತ ತಿಕ್ಕಬೇಕು, ತಳಗ್ ತೋರಿಸ್ತೀನಿ ಸದ್ದ. ಹ್ಮ್ ರಾಗಿ ಮಿಕ್ಸರ್ಗೆ ಹಾಕಿನ್ರಿ.
ಇದನ್ನ ಸೋಸ್ಕೊತೀನಿ ರೀ. ಮುಂಚೆ ರೀ ಒಂಥರ ಭಾಳ ದೊಡ್ಡ ಉದ್ದ ಮಾಡ್ದಂಗೆ ಆಕೈತಿ ರಾಗಿನ ಸೋಸಾಕ. ಈಗ ಒಂದು ಹೊಸ ಟೆಕ್ನಿಕ್ ರೀ. ದೊಡ್ಡ ಬೋಗಣಿ ಒಳಗೆ ತಕೊಳ್ಳೋದ್ರಿ ಎಲ್ಲ ರಾಗಿ ಸೋಸಿದ್ದು, ಅದ್ರ ತುಂಬ ಎಷ್ಟಾಗುತ್ತೆ ಅಷ್ಟು ನೀರು ಹಾಕೊಳ್ಳೋದ್ರಿ. ಆಮೇಲೆ ಹಿಂಗೆ ಜಾಡಿಸ್ಕೊಂಡು ಮತ್ತೆ ಏನು ಇದು ಮಾಡ್ಕೊಂಡಿರ್ತೀವ ಅದಕ್ಕೆ ಹಿಂಗೆ ಹಾಕೊಳ್ಳೋದ್ರಿ. ಮತ್ತೆ ಇಲ್ಲಿ ನೋಡ್ರಿ, ಮತ್ತು ಒಂದು ಮೂರ್ನಾಲ್ಕು ಸೆಕೆಂಡಿನಷ್ಟು ಮತ್ತೆ ಸುಮ್ಮ ಬಿಡ್ಬೇಕ್ರಿ. ಅಂದ್ರೆ ಗಟ್ಟಿದೆಲ್ಲ ತಳ ಹಿಂಗೆ ಕೈಯಾಡಿಸಿ ಬಿಟ್ರೆ ಗಟ್ಟಿ ಅಂದ್ರೆ ಮತ್ತೆ ತಳ ಕುಂದಿರ್ತ್ರಿ. ಹಾಲಲ್ಲಿ ಅಷ್ಟೇ ಮ್ಯಾಗ ಬಂದಂಗೆ ಅನ್ಸುತ್ತೆ. ಮತ್ತು ಅದನ್ನ ಸಾವಕಾಶ ಹಿಂಗೆ ತೊಗೊಳೋದ್ರಿ. ತೊಗೊಂಡ್ ಕೇಸಿ ಮ್ಯಾಲಿಂದ ಹಿಂಗೆ ಎತ್ತಿ ಹಾಕೋದ್ರಿ ಹಿಂಗೆ.
ಎಷ್ಟು ಶಾನ್ಯಾಕ ಅವಳ್ರಿ ಇಂಜಿನಿಯರ್.
ಹಿಂಗೆ ಶಾಣೆ ಇದ್ದಲ್ಲೆಲ್ಲ ನಿಮ್ಮ ಊರಾಗ ಎರಡು ಟ್ರ್ಯಾಕ್ಸ್ ಮಂದಿ ಬಂದು ಒಂದಲ್ಲ ಅಂತ ಮೂರು ಸಲ ಬಂದು ನೋಡಿ ಹ್ಞೂ ಆಮೇಲೆ ಮದ್ವೆ ಫಿಕ್ಸ್ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ
ನಾವು ಹುಚ್ಚರು,
ಈಗ ಒಪ್ಕೋದೆ, ಈಗ ಅವ್ರು ಒಪ್ಕೋದ್ರಲ್ಲ, ಈಗ ಹುಚ್ಚರ ಹುಚ್ಚರ ಅಂತ ಒಪ್ಕೋದ್ರಲ್ಲ.
ನಾವು ಹುಚ್ಚರು. ಹೌದು, ಇಲ್ಲ ಇದು ಮದ್ವೆ ಪೂರ್ತಕ ಹುಚ್ಚರು. ಹ್ಮ್ ಹುಡುಗ ಸಂಬಾಯ್ತದ ಚಲೋ ಅದಾನಂತೇಳಿ ಮಮ್ಮಿ ಮದ್ವೆ ಮಾಡ್ಕೊಟ್ಬಿಟ್ರು.
ಹ್ಞೂ
ಮಂದಿಗೆ ಸಂಬಾಯ್ತ, ಮನಿಗೆ ಸಂಬಾಯ್ತಲ್ರಿ ನನ್ನ ಗಂಡ.
ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ನಾವು ಹೆಂಗೆ ಹೆಂಗೆ ಸೋಸ್ತೀವಲ್ಲ ಆ ಥರ ಬರೀ ಸಿಪ್ಪಿ ಅಷ್ಟೇ ಎಷ್ಟು ಉಳಿತೈತ್ರಿ. ಹಾಲು ಎಷ್ಟು ನಾವು ಸೋಸ್ತೀವಲ್ಲ ಆ ಥರ ಅವಾಗ ಏನೈತಿ ಸಿಪ್ಪಿ ಎಲ್ಲಾನು ಇದ್ರೊಳಗೆ ಬೀಳಕ್ಕೆ ಸ್ಟಾರ್ಟ್ ಆಗತ್ತೆ ರೀ. ಫಸ್ಟಿಗೆ ಇದ್ರೊಳಗೆ ಉಳ್ಕೋತಿತ್ತು. ಈಗ ಇನ್ನೊಂದ್ಸಲ ಮಾಡಿದ್ನಿ ಅಂದ್ರೆ ಇಷ್ಟೂ ಉಳ್ಕೊಳಲ್ರಿ. ಎಷ್ಟು ಹಾಲಿನ ಅಂಶ ನಾವು ಸೋಸ್ಕೋತೀವಲ್ಲ ಅಷ್ಟು ಬರೀ ಸಿಪ್ಪಿ ಉಳಿತೈತಿ. ಮತ್ತು ಸೋಸಾಕ್ನು ಜಡ್ಡಿ ಒಳಗೆ ಅಷ್ಟೇ ಕುಂದಿರ್ತೈತ್ರಿ ಅದು.
ಹ್ಞೂ
ಈ ಥರ ಹಿಂಗೆ ಸೋಸ್ಕೊಂಡಿದ್ದಂದ್ರೆ ನೋಡ್ರಿ, ಈಗ ಇದಕ್ಕೆ ಇನ್ನೊಂದು ಎರಡು ಸಲ ನೀರು ಹಾಕ್ತೀನಿ. ಇದು ಹಿಂಗೆ ಗ್ಯಾಸ್ ಹೊಲಸಿನ ಮ್ಯಾಗ ಇಟ್ಟಿನ್ರಿ, ಸ್ವಲ್ಪ ಹಿಂಗೆ ತೊಳ್ಕೊಂಡು ಇದನ್ನ ಒಯ್ದು ಮುಂಜಾನೆ ಸೋಸ್ಕೊಂಡು ಮಾಡೋದ್ರಿ. ಇದು ಇವತ್ತಿಗೆ ಇಟ್ಟು ಕಲಾಸಾಗಿತ್ತು ಇದು. ಇದನ್ನ ಯಾಕೆ ನಾನು ಇವತ್ತು ಮಾಡಾಕತ್ತೀನಪ್ಪ ಅಂತಂದ್ರೆ ಮುಂಜಾನೆ ಸುಮ್ಮನೆ ಮಾಡೋದು ಸೋಸೋದು ಟೈಮ್ ಆಗುತ್ತಾ ಅಂತೇಳಿ ಈಗ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಏನೂ ಉಳಿಯಲ್ರಿ, ಮತ್ತೆ ಬಿಡಬಾರ್ದ್ರಿ, ಹಿಂಡಿ ಹಿಂಡಿ ಹಿಪ್ಪಿ ತೆಗಿಬೇಕ್ರಿ ಇದನ್ನ ನೋಡ್ರಿ.
ನೋಡಿ ಎಷ್ಟು ಶಾನ್ಯಾಕ ಅದಾವ್ರಿ.
ಆದ್ರೆ ರಾಗಿ ಮಾತ್ರ ಸಿಕ್ಕಾಪಟ್ಟೆ ತುಟ್ಟಿರಿ. ಫಸ್ಟಿಗೆ ಒಬ್ಬ ಉಣ್ತಿದ್ನ ಏನೋ ಅನಿಸ್ತಿದ್ದಿಲ್ಲ, ಇವಾಗ ಇಬ್ರಿಗೂ ಹಾಕ್ಬೇಕಾಗತ್ತ. ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕಾಗತ್ತೆ ರೀ. ಫಸ್ಟ್ ತೆಳು ಮಾಡ್ತಿದ್ವಿ, ಮತ್ತು ಹ್ಞೂ ನೀರಿನ ಟೈಪ್ ಮಾಡ್ತಿದ್ವಿ, ಮತ್ತು ಒಬ್ಬ ಹೋಗಿ ಹಾಕಿತ್ತು. ಸ್ವಲ್ಪ ಓಂಕಾರ ಒಂದು ಸ್ವಲ್ಪ ಸಣ್ಣ ಕೊಟ್ಟಾರೆ ಆದ್ರೆ ನಡೀತಿತ್ತು. ಇವಾಗ ಓಂಕಾರನೂ ಊಟ ಮಾಡ್ತಾನ್ರಿ, ಹಾಗೆ ನಾವು ಅದು ಊಟದ ಪೂರ್ತಿಯಾಕ ಮಾತ್ರ ಮುಂದೆ ಏನಂದ್ರೆ ಏನೂ ಕಿರಿಕಿರಿ ಇಲ್ಲ. ಹಾಗಾಗಿ ಇದು ರಾಗಿದ್ದು ಸ್ವಲ್ಪ ದಿಪ್ಪನು ಮಾಡ್ತೀನಿ ರೀ. ಇವಾಗ ಏನು ಮಾಡಾಕತ್ತೀನಲ್ಲ, ಇದು ನೀರು ತಿಳಿ ಬರಾಕತ್ರಿ ಈಗ ಸಾಕ್ರಿ. ಇದನ್ನ ಈ ಜಾಸ್ತಿ ಹಿಂಡೋದ್ರಿಂದ ಏನೂ ಉಪಯೋಗ ಇಲ್ಲ. ಮತ್ತೆ ಸುಮ್ಮನೆ ಅದು ಕೂಡ ಭಾಳ ಅಳಕಾತಂದ್ರ ರಾಗಿ ನಾವು ಮುಂಜಾನೆದ್ದು ಮಾಡೋ ಟೈಮ್ದಾಗ ರಾಗಿ ಗಟ್ಟಿ ಆಗಂಗಿಲ್ರಿ, ಅದು ಗಂಜಿ ಅಳಕದಂಗ ಆಗತ್ತೆ. ಇವಾಗ ಗಂಜಿ ಕುಡಿಯಂಗಿಲ್ಲ ಅಂದ್ರೆ ಗಂಜಿ ಜಾಸ್ತಿ ಅವ್ರಿಗೆ ಹೊಟ್ಟಿಗೆ ಇದು ಆಗಲ್ರಿ, ಏನಂತಾರ ಹೊಟ್ಟೆಗೆ ಗಟ್ಟಿ ಆಗಂಗಿಲ್ರಿ ಗಂಜಿಲಿಂತ. ಸದ್ಯಕ್ಕಾದ್ರ ರಾಗಿದ್ದು ಹೊಟ್ಟಿಗೆ ತಂಪಾಗುತ್ತಾ ಸ್ವಲ್ಪ, ಅದಕ್ಕೆ ಅದಕ್ಕಂತಾನೆ ಸ್ವಲ್ಪ ಗಟ್ಟಿ ಮಾಡಿದ್ವಿ ಅಂದ್ರ ಹೊಟ್ಟಿಗೆ ಸ್ವಲ್ಪ ಜಾಸ್ತಿ ಟೈಮ್ ಅವ್ರಿಗೆ ಹೊಟ್ಟೆ ಹಸಿವು ಆಗಂಗಿಲ್ಲ. ಭಾಳ ತಿಳು ಮಾಡಿದ್ವಿ ಅಂದ್ರ ಜಲ್ದಿ ಅವ್ರಿಗೆ ಹೊಟ್ಟೆ ಹಸಿವುನು ಆದಂಗೆ ಆಗುತ್ತಾ ಅಂತೇಳಿ ಈ ಐಡಿಯಾ ಮಾಡೀನ್ರಿ ನಾನು. ರಾಗಿ ಮಾತ್ರ ಸಿಕ್ಕಾಪಟ್ಟೆ ತುಟ್ಟಿ ಅದಾವು.
ಹ್ಞೂ
ಒಂದೊಂದೇ ಕೆ ಜಿ ತರದ್ದು ಎಷ್ಟು ಒಂದು ವಾರ ಬರ್ತಾವ ನೋಡ್ರಿ, ಒಂದು ಕೆ ಜಿ ಒಂದು ವಾರ.
ಹ್ಞೂ
ಏನ್ ಹ್ಞೂ ಹ್ಞೂ ಅನ್ನತ್ರಿ. ಅದೇನೋ ಒಂದು ಹಾಡ ಐತಲ್ರಿ, ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೇರಿಕಿ ಬೇರಿಕಿ ಅಂದಾರ ಕೊಡತಾನ ಒದಕಿ ಅಂತೇಳಿ. ಅಯ್ಯ ಅತ್ತ ಬರಲ್ಲ ಕೂಸ್ ನೋಡ್ರಿ, ಒಂದ್ ಎಷ್ಟೊಂದ್ ಕರೆ ಆತೈತಿ. ಇಂಥವ್ರ ನೋಡೇ ಮಾಡ್ಯಾರಿ ಅದ ಹಾಡ.
ಹಾಡು ನೋಡ, ನಿನ್ನೆ ಮಾಡು.
ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೇರಿಕಿ. ಯಾರ ಎದ್ದು ಓಡ್ ಓಡೋಗ್ಬೇಡ್ರ ಬಿಡ ನೋಡೋ ಬಿಟ್ಟು. ಏ ಯವ್ವ ನನ್ನ ಗಂಡ ಬೇರಿಕಿ ಬೇರಿಕಿ ಅಂದರ ಕೊಡತಾನ ಒದಕಿ. ಎಸ್ ಎಸ್ ಎಸ್.
ನೋಡ್ರಿ, ಹನ್ನೊಂದಾಗೈತೆ, ಮುಕ್ಕೊಳಕ್ ತಯಾರಿಲ್ಲ ಗಡಿ.
ನಮಗ ಬಿಗ್ ಬಾಸ್ ಒಂದು ನೋಡಿಸ್ಕೊಡಂಗಿಲ್ರಿ ನನ್ನ ಮಗ, ಅದೊಂದು ನನ್ನ ಭಾಳ ಕಷ್ಟ ಆಗ್ಬಿಟ್ಟೈತಿ.
ಚಿಂಟು ಹಚ್ಚ ಚಿಂಟು ಹಚ್ಚ ಅಂತ ಗಾಡಿ ಬಿಟ್ಟ.
ಎಷ್ಟು ಜೊಳಗಾಗ ಹಾಕಿ ಒಂದ ದಿನದ ಆಟ ಅಲ್ಲ ಇದು. ಬಿಗ್ ಬಾಸ್ ಮುಗ್ದಿಂದ ನಾವು ಬಿಗ್ ಬಾಸ್ ನೋಡೋ ಸಂಬಂಧ ಇದನ್ ಮಾಡೋದಲ್ಲ, ಅದ್ರ ಆಚೆಗಿನೂ ಅವ ಮಗ ಹಿಂಗ ಹನ್ನೊಂದರ ತನ ಎಚ್ಚರಿದ್ರೆ ಹೆಂಗ, ಯಾಕಂದ್ರೆ ಏನಾರ ವಿಡಿಯೋ ಮಾಡೋದು ಎಡಿಟ್ ಮಾಡೋದು ಇದೆಲ್ಲ ಇರ್ತೈತಿ. ಹಿಂಗ ಮಾಡಕತ್ರ ಹೆಂಗ ಅನ್ಕೊಂಡು ಜೋಳ್ಗ್ಯಾಗ ಮುಕ್ಕೋಸಾಕ್ ನೋಡಿದೀನಿ, ಹೆದರ್ಸಿದ್ನಿ ಬೆದರ್ಸಿದ್ನಿ, ಹೊರಗಡೆ ಹಾಕಿದ್ನಿ, ದೆವ್ವ ತೋರಿಸಿದ್ನಿ, ಎಲ್ಲ ಏನೊಂದು ತಾಯಿ ಮಕ್ಳಿಗೆ ಹೆದರ್ಸ್ಬೇಕಲ್ಲ ಅದೆಲ್ಲ ಮಾಡಿ ಕೈ ಬಿಟ್ಟೆ ರೀ. ನಮ್ಮ ಶ್ರೀ ಮಾತ್ರ ನಾವೆಲ್ಲ ಲೈಟ್ ತೆಗೆದು ನಾನು ಮಲ್ಕೊಂಡಿಂದಲೇ ನನ್ನ ಬಾಜು ಬಂದು ಕಡೆಗೆ ಒಂದು ಏಟು ತಿಂದೇ ಮಲ್ಕೊತಾನವ. ಹಂಗ ಮಲ್ಕೊ ಮಲ್ಕೊಳಂಗಿಲ್ರಿ ಅವ. ನೋಡೋಣನ್ರಿ ಎಷ್ಟು ದಿನ ಹೋಗುತ್ತೆ ಆಟ ಇದೇ ಥರ. ನಮ್ಮ ಮುಂದೆ ಇವತ್ತು ಇಂಜೆಕ್ಷನ್ ಐತಿ, ಬಹುಶಃ ರಾತ್ರಿ ಈ ಸದ್ಯಕ್ಕೆ ಮುಕ್ಕೊಂದನ್ರಿ. ಊಟ ಮಾಡ್ಯಾನ, ಆಟನೂ ಆಡ್ಯಾನ, ಕಾಲು ಸ್ವಲ್ಪ ನೋವು ಕಮ್ಮಿನೂ ಆಗೈತಿ. ರಾತ್ರಿ ನೋಡ್ಬೇಕ್ರಿ ಏನಾಗತ್ತೆ ಅಂತೇಳಿ. ಅಯ್ಯೋ ನೀರೊಮ್ಮೆ ಬಂದು ಓದು ನೋಡ್ಗ,
ಹ್ಞೂ.
ಬಾಂಡೆ ತಿಕ್ಕತ್ತ ತಿಕ್ಕತ್ತಾನೆ ನೀರು ಹೋಗ್ಬಿಟ್ಟವ್ರಿ. ಓಕೆ ಫ್ರೆಂಡ್ಸ, ನೀರು ಹೋದು ಬಾತ್ರೂಮ್ನಾಗ ನೀರು ತೊಗೊಂಬಂದು ಬಾಂಡೆ ಇದೆಲ್ಲ ಒರೆಸ್ಕೊಂಡು ಸಿಗ್ತೀನಂತ. ಬಾಯ್. ಹಾಯ್ ಫ್ರೆಂಡ್ಸ, ನೋಡ್ರಿ ಮತ್ತೆ ಈಗ ನಾನು ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಇದು ಕೆಮ್ಮಿನ ಎಣ್ಣೆ ನೋಡ್ರಿ, ಶ್ರೀದು ಶ್ರೀದನಾಯ್ತು ಓಂಕಾರಂದಾಯ್ತು. ಸದ್ಯಕ್ಕೆ ಇಬ್ರಿಗೂ ಸೇಮ. ಊರ ಕಡೆಯಾಗ ತೊಗೊಂಬಂದಿರೋಂಥ ಎಣ್ಣೆ ಅದು. ಸ್ವಲ್ಪ ಯಾಕೋ ಕೆಮ್ಮಕತ್ತಾನ ಅಂತೇಳಿ ಅದನ್ನು ಹಾಕಿದ್ನಿ. ಇದು ನೋಡ್ರಿ ಹಾಲು, ಟಾನಿಡ್ ಮಿಲ್ಕ್ ಅಂತೇಳಿ.
ಇದು ಹಾಲು ನಮ್ಮ ಮನೆಯವರು ತೊಗೊಂಬಂದಾರ ಮೊನ್ನೆ, ಗಟ್ಟಿ ಇರ್ತಾವಂತ ಹೇಳ್ಕೇಶಿ. ಹಂಗಿದು ಈ ಥರ ಊರ ಕಡೆ ಬಾ ನಮ್ಮ ಮದುವೆಗಿನ ಮುಂಚೆನೂ ಬಂದಿದ್ವಲ್ರಿ ಹಾಲಿನ ಪ್ಯಾಕೆಟ್, ಅದೇ ಥರ ಇರ್ಬೋದು ಹಾಲಲ್ಲ ಅಂತ ಅಂದಿದ್ನಿ. ನಮ್ಮ ಮನೆಯವರೆಲ್ಲ ಹಾ ಚಲೋ ಬರ್ತಾನೆ ನೋಡೋಣ ಒಂದ್ಸಲ ಯೂಸ್ ಮಾಡು ಅಂದಿದ್ರು. ಯಾಕಂದ್ರೆ ಓಂಕಾರಗ ಶ್ರೀಗೆ ಇಬ್ರಿಗೂ ನಂದಿನಿ ಹಾಲು ತೊಗೊಂಬರ್ತೀವಿ. ನನಗೆ ಅಮೂಲ್ ತೊಗೊಂಬರ್ತಿತ್ತು ಚಹಾ ಮಾಡಕ್ಕೆ, ಅಮೂಲ್ ನಂಗೆ ಚಹಾ ಮಾಡಕ್ಕೆ ಚಂದ ಅನಿಸ್ತಿತ್ತು ಅಂತೇಳಿ. ಇವಾಗ ಇದನ್ನ ತೊಗೊಂಬಂದಿದ್ರು ಒಂದು ವಾರ ಆಯ್ತು ರೀ ಇದನ್ನ ಯೂಸ್ ಮಾಡಕತ್ತು, ಇನ್ನೂ ಖಾಲಿ ಆಗಿಲ್ಲ. ಚಹಾ ಕುಡಿಯೋಕೆ ನಾವು ಒಬ್ಬಾಕೆ ಸದ್ಯಕ್ಕೆ ರಚಿತನ ಮನೆಗೆ ನಾನು ಹೋಗಿಲ್ಲ, ನಮ್ಮ ಮನೆಗೆ ರಚಿತಾ ಬಂದಿಲ್ಲ ಜಾಸ್ತಿ ಚಹಾ ಕುಡಿ ಟೈಮ್ದಾಗ. ಹಾಗಾಗಿ ನಾನು ಒಬ್ಬಾಕೆ ಪೂರ್ತಿ ಹಾಕಲ್ಲ ಹಾಲು ಅದಾವು. ಯಾವಾಗ ಸ್ವಲ್ಪ ಮಾಡಿದ್ರೆ ನಮ್ಮ ಮನೆಯವ್ರು ಕೊಡ್ತಿರ್ತಾರೆ, ಅದನ್ನ ಬಿಟ್ಟರೆ ಎಷ್ಟೊಂದು ಹಾಲು ಉಳ್ಕೊಂಡವು. ಎರಡು ಪ್ಯಾಕೆಟ್ ತೊಗೊಂಬಂದಿದ್ದಿರಿ ಅವರು. ಎರಡು ಪ್ಯಾಕೆಟ್ ಒಳಗೆ ಒಂದು ಪ್ಯಾಕೆಟ್ ಯೂಸ್ ಮಾಡೀನಿ. ಯಾಕೋ ನನಗೆ ಒಂದು ಸ್ವಲ್ಪ ಹಾಲು ಸ್ಮೆಲ್ ಅನ್ಸಕತ್ತುವು ಅವು ಚಹಾ ಮಾಡಾಗ. ಹಾಗಾಗಿ ನಾನು ಏನು ಮಾಡಿದ್ನಪ್ಪ ಅಂತಂದ್ರೆ ಇನ್ನು ಈ ಪ್ಯಾಕೆಟೇ ಇನ್ನೂ ಅರ್ಧ ಅದಾವು, ಇವು ಪೂರ್ಣ ಕಲಸಾಗಿಲ್ಲ. ಮತ್ತು ಈ ಪ್ಯಾಕೆಟ್ ಮುಗಿದು ಈ ಪ್ಯಾಕೆಟ್ ಯೂಸ್ ಮಾಡೋಕ್ಕಾದ್ರೆ ಸಿಕ್ಕಾಪಟ್ಟೆ ದಿನ ಟೈಮ್ ಆಗುತ್ತೆ ಅಂತೇಳಿ ಇದನ್ನ ಒಂದು ಪ್ಯಾಕೆಟ್ ಇತ್ತಲ್ಲ ಅದನ್ನು ಒಡೆದು ಕೇಸಿ ಇವತ್ತು ಹಾಲು ಕಾಸಿನ್ರಿ. ಹಾಲು ಕಾಸಿ ಹೆಪ್ಪಾಕೈತೆ ಅದಕ್ಕೆ. ನಮ್ಮ ಮನೆಯವ್ರು ಹಾಕಿರೋದಕ್ಕೆ ಹೆಪ್ಪ, ಯಾಕಂದ್ರೆ ನಂಗೆ ಗೊತ್ತು ಹಾಕಿಲ್ರಿ ನಾವು ಒಂದ್ಸಲನು ಕಮ್ಮಿ. ಎಷ್ಟಕ್ಕೊಂದು ದೊಡ್ಡ ಪ್ಯಾಕೆಟ್ ಐತಿ ಹಾಲು ಹಾಕೋದಿದು, ಮತ್ತು ಹೆಪ್ಪ ನಾನು ಹಾಕಲ್ಲ ಅಂತ ಹೇಳೋಣ ಅವರ ಹಾಕ್ಯಾರ. ಟೆನ್ಷನ್ ಆಗಿತ್ರಿ ಬೆಳಗ್ಗೆ.
ए करो।
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಒಂದು ಹನಿನೂ ನೀರು ಮಿಕ್ಸ್ ಮಾಡಿಲ್ಲ ನಾನು. ಅಷ್ಟು ದೊಡ್ಡ ಪ್ಯಾಕೆಟ್ ಒಳಗೆ ಹಾಲು ಅಂದ್ರೆ ಎಷ್ಟು ಆಗ್ತಾವು? ಅದೇನದು ಹೆಪ್ಪ ಆಗಿದ್ದೇ ಇಲ್ಲ ರೀ, ಒಂಥರ ಟೆನ್ಷನ್ ಆದಂಗೆ ಆಗಿತ್ತು. ಮತ್ತು ನಮ್ಮ ಅಕ್ಕ ಸುಜಾತಕ್ಕ ಫೋನ್ ಮಾಡಿ ಹಿಂಗಾಗ್ಯದ ಅಂತಂದು. ಅಕ್ಕ ಅಂದು ನೀವು ಹಾಲು ಹೆಪ್ಪ ಎಷ್ಟೊತ್ತಿಗೆ ಹಾಕಿರಿ ಅಂತೇಳಿ, ಹಿಂಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ ಹೇಳೋಣ. ಮತ್ತಿದ್ರೆ ಇಲ್ಲ ಆಗಿರ್ತೈತಿ, ಸ್ವಲ್ಪ ಹಿಂಗೆ ಕೆಳಗಡೆ ಚಮಚೆ ಹಾಕಿ ಎತ್ತಿ ನೋಡ್ರಿ, ತಳಗಾದ್ರೂ ಸ್ವಲ್ಪ ಗಟ್ಟಿ ಇತ್ತಂದ್ರೆ ಹೆಪ್ಪಾಗುತ್ತಾ, ಮತ್ತು ಇಲ್ಲ ಅಂದ್ರೆ ಒಂದು ಸ್ವಲ್ಪ ಸಪ್ರೇಟ್ ತೊಗೊಂಡು ಕಾಸಿ ನೋಡ್ರಿ. ಆಮೇಲೆ ಅದು ಹೆಪ್ಪಾಗಿಲ್ಲ ಅಂತಂದ್ರೆ, ಅದು ಹೆಪ್ಪಾಗಿಲ್ಲಪ್ಪ ಅಂತಂದ್ರೆ ಆಗಂಗಿಲ್ಲ ಅಂದಂಗೆ ಮತ್ತೆ ಕಾಸಿ ಅಷ್ಟೇ ಇಡ್ತೀನಿ. ಇಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಅದಕ್ಕೆ ಮೊಸರು ಹಾಕಿ ಇಟ್ಬಿಡ್ರಿ ಜಾಸ್ತಿ ಒಂದು ಸ್ವಲ್ಪ ಹೊತ್ತು. ನೀವು ಪ್ಯಾಕೆಟ್ ಮೊಸರು ಹಾಕ್ತೀರಿ, ಫ್ರಿಜ್ನಾಗ ಇಟ್ಟಿರ್ತೀರಿ, ಅದು ಹುಳಿ ಇರಲ್ಲ, ಹಂಗಾಗಿ ಹೆಪ್ಪಾಗಿರ್ಲಿಕ್ಕಿಲ್ಲ ಅಂತಂದ್ಲು. ಆಯ್ತು ಸರಿ ಅನ್ಕೊಂಡ್ಬಿಟ್ಟಿದ್. ನೀವು ವಾಪಸ್ ಇವಾಗ ನೋಡತ್ತೀನಿ ರೀ, ಆಶ್ಚರ್ಯ, ಹೆಪ್ಪ ಮಸ್ತ್ ಹೆಪ್ಪಗಟ್ಟೈದ್ರಿ ಪೂರ್ತಿ ಎಲ್ಲ. ನಾಳೆ ಬಹುಶಃ ಇನ್ನೂ ಆಗ್ಬೋದು ಅನ್ಸುತ್ತೆ. ಚಂದಾಗಿ ಸಾಕ್ರಿ, ಇಷ್ಟರ ಆಯ್ತು ತಿನ್ನಾಕ. ಎಲ್ಲಿ ಕೆಟ್ಟು ಬಿಡಪ್ಪ, ನಾನು ಆ ಥರ ಕೆಡ್ತಾವ ಅನ್ಕೊಂಡು ಈ ಕಾಸು ಈ ಥರ ಮಾಡಿದ್ರ ಹಿಂಗೆ ಉಲ್ಟಾ ಕೆಟ್ ಕೆಟ್ಟುವಲ್ಲಪ್ಪ ಅನ್ನಂಗಾಗಿತ್ತ. ಏನಿಲ್ಲ ರೀ, ಚಂದ ಆಗೈತಿ. ಇಡ್ತೀನಿ ಇದನ್ನಿಷ್ಟೇ. ನೋಡ್ರಿ ಎಷ್ಟು ನೀಟ್ ಬಾಂಡೆ ತಿಕ್ಕಿನಿ, ಗ್ಯಾಸ್ ಒರೆಸ್ಕೊಂಡಿನಿ. ಮತ್ತು ಒಮ್ಮಗ ನನ್ನ ಕಡೆ ಎತ್ತಕೋಬೇಕು ಮಲ್ಕೊಳಕ. ಶ್ರೀಗೂ ಔಷಧ ಹಾಕಿಸಿ ಮಲಗಿಸ್ತೀನಿ. ಇದು ಔಷಧ ಒಗಿಬೇಡ, ನಾನು ತೊಗೊಂಬರ್ತೀನಿ, ಇದೆ ಇಲ್ಲಿ ಸಿಗುತ್ತೆ ಏನೋ ನೋಡ್ತೀನಿ ಅಂತ ಹೇಳ್ಯಾರ. ಕೆಮ್ಮಿಂದು ಭಾಳ ಚಲೋ ರೀ ಹುಡುಗರಿಗಿದ.
ನಮ್ಮ ಮನೆಯವರು ಎಡಿಟಿಂಗ್ ಮಾಡತ್ತಾರ. ಅಯ್ಯೋ ಶ್ರೀ, ನಾ ಮಕ್ಕೊಂದಿಲ್ಲ, ಮಕ್ಕೊಂದಾನಂತ ನಾ ಹೇಳೀನಿ. ಕಲ್ತಿಗೆಪ್ಪ, ಆ ಕಲ್ತಿಗೆ ಯಾಕೋ ಭಾಳ ಜಾಸ್ತಿ ಬೆಳಕಿಲ್ಲ ಇಲ್ಲಿ.
ಅದೊಂದು
ಯಪ್ಪ ಅಲ್ಲ ಅಪ್ಪು, ಓಂಕಾರ ಅರ್ಧ ತಾಸು ಹತ್ತಾನ ಕಂಟಿನ್ಯೂಸ್ ಆಗಿ ಹೊತ್ಕೊಂಡ್ ಅಡ್ಡಾಡಿನಿ, ಕಾಲ್ ಮಾತ್ರ ಸಿಕ್ಕಾಪಟ್ಟೆ ಬ್ಯಾನ್ ಆಗತ್ತ. ಹುಡುಗಗ ನಿದ್ದೆ ಐತಿ, ಮುಕ್ಕೋಬಾರ್ದು ಯಾಕ್ರಿ ಅವ. ಹ್ಞೂ ನಂಗೆ ನೈಟಿಗೆ ಭಾಳ ಚಂದ ಅನ್ಸತ್ತಿತ್ಲ ಖರೇನ. ಹ್ಞೂ ಒಂದಿಷ್ಟರ ಕಿವಾಗ ಹಾಕೋತಾರ ಅವ್ರು.
ತಡೆ ಬಜಿ. ಹಾ ಬಿಡು.
ಎಡಿಟಿಂಗ್ ಮಾಡತ್ತಾರ ವಿಡಿಯೋ. ನಾನು ಬೇರೆ ಮೊಬೈಲ್ದಾಗ ಮಾಡಾತೀನಿ. ಯಾಕಪ್ಪ ಅಂತಂದ್ರೆ ಯಾ ಕಿರಿಕಿರಿ ಇದನ್ನ ಹಾಕೊಳಕ್ನು ಬರುತ್ತಲ್ರಿ ವಿಡಿಯೋನ.
ಹಾಕೋಬಾರ್ದು ಹಾಕೋಬಾರ್ದು ಹಾಕೋಬಾರ್ದು.
ಸುರಿ ಚಸ್ಮಾ ಆಗುತ್ತಾ ದೆವ್ವ ಬರುತ್ತ, ದೆವ್ವ ದೆವ್ವ ಅಂತೀನ್ರಿ, ಭೂತ್ ಅಂತೀನಿ, ಕಳ್ ಬರ್ತಾನಂತೀನಿ. ಏ ಎದಕ್ಕೂ ಹೆದ್ರಂಗಿಲ್ರಿ ನಮ್ ಸರಿ. ಇವಾಗ ಬಿಗ್ ಬಾಸ್ ಮುಗೀತು, ಮತ್ ಮುಗುದೇ ಹತ್ತು ನಿಮಿಷ ಆಗೈತಿ. ಎಲ್ಲ ಕೆಲಸ ಮಾಡಿ ಬಂದೀನಿ. ಹಾಸಿ ನೋಡ್ರಿ ನಾನು ಹೆಂಗೆ ಹಸಿನ ಅಂತೇಳಿ.
ಸುಮ್ ಹೋಗ.
ಸ್ತ್ರೀಗೆ ಮತ್ತು ಮನ್ಸರದನಿ ಕಟ್ತೀನಿ ರೀ ನಾನು. ಯಾಕಂತಂದ್ರೆ ಅವ ಒಂದ್ ಜಾಗದ ಮ್ಯಾಗ ಮಲ್ಕೊಳಂಗಿಲ್ಲ, ಸಿಕ್ಕಾಪಟ್ಟೆ ಓಡಾಡ್ತಾನ ಆ ಕಡೆ ಈ ಕಡೆ ಹಿಂಗೆಲ್ಲ ರಾತ್ರಿ. ಆ ಅವಾಗ ನಮ್ಮ ಮನೆಯವರು ಹೊಚ್ಚಂಗಿಲ್ಲ, ಕರೆಕ್ಟಾಗಿ ಆ ನೋಡ್ಕೊಳಂಗಿಲ್ಲ. ಅಂದ್ರ ಅವ್ರಿಗೆ ನಿದ್ದೆ ಹತ್ತಿತ್ತಂದ್ರ ಶಿವ ಈ ಕಡೆ ಇದ್ರೊಳಗೆ ಇರಂಗಿಲ್ಲ ಅವ್ರ. ಹಂಗಾಗಿ ನಾನೇನೈತಿ ಶ್ರೀಗೆ ಆ ಕಡೆ ಮಸ್ ಲಾಸ್ಟ್ ಮಲ್ಕೋತಾನಲ್ಲ, ನನಗಿಬ್ಬರನ್ನು ಒಂದೇ ಟೈಮ್ದಾಗ ಸಂಭಾಳ್ಸಕ್ ಆಗಂಗಿಲ್ರಿ.
ಏಯ್
ಯಾಕಂದ್ರೆ ಈ ಕಡೆ ಓಂಕಾರ ಆ ಕಡೆ ಶ್ರೀ ಇದ್ನು ಅಂತಂದ್ರೆ ಏನಾಗುತ್ತಂದ್ರ ಇಲ್ಲಿ ಕಿರಿಕಿರಿ ನಿಮ್ದು ವಿಡಿಯೋ ಮಾಡೋ ಮುಂದಾಗ
ಅಲ್ಲಿ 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 ಸು ಅಡಿಗೆ ಮಾಡ್ಕೊಂಡು.
ಎಡಿಟಿಂಗ್ ಮಾಡಕ್ ಕೊಡಂಗಿಲ್ಲ ಅಂತ ಅವ್ರದ್ದು, ವಿಡಿಯೋ ಮಾಡಕ್ ಕೊಡಲ್ಲ ಅಂತ ನಾನು ಇವರಿಗೆ. ಆ ಈ ಕಡೆ ಇವನು ಶೂ ಮಾಡ್ತಾನ, ಆ ಕಡೆ ಅವನು ಶೂ ಮಾಡ್ತಾನ. ನನಗೆ ಹಿಂಗೆ ಹೊಳಿದ್ರು ಹುಚ್ಚಿ, ಆ ಕಡೆ ಹೊಳಿದ್ರು ಹುಚ್ಚಿ. ಹಂಗಾಗಿ ಶ್ರೀಗೆ ಒಂದು ಸಪ್ರೇಟ್ ಹಾಸಿರ್ತೀನಿ ನಾನು. ಅಂದ್ರ ನಮ್ಮ ಮನೆಯವ್ರು ಆಚೆ ಕಡೆ ಬಾಜು ಮಲ್ಕೋತಾರಲ್ಲ ಅವ್ರ, ಅವಾಗ ಎಕ್ಸ್ಟ್ರಾ ಚೇ ಅಡ್ಡಿ ಚೇ ನನಗೆ ಒಂದು ಸ್ವಲ್ಪ ಜಾಗ ಓಂಕಾರ ಒಂದ್ ಕಡೆ ನನಗೂ ಮೈ ಒಂದೇ ಕಡೆ ಮುಕ್ಕೊಂಡ್ ಮುಕ್ಕೊಂಡ್ ಮೈ ಬ್ಯಾನದಂಗ ಆತಂದ್ರ ಓಂಕಾರನ ನಾನು ಎತ್ತಿ ಈಚೆ ಕಡೆ ಹಾಕೋತೀನಿ.
ಏಯ್.
ಈ ಇಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರು ಇದ್ರ ನನಗೆ ಓಂಕಾರನ ಎತ್ತಿ ಈ ಕಡೆ ಹಾಕೊಳಕ್ ಆಗಂಗಿಲ್ಲ. ಹಂಗಾಗಿ ಓಂ ಶ್ರೀ ಆರಾಮ್ ರೀ ಮನ್ಸರ್ದನ್ಯಾಗ ಶಿಸ್ತು ಮುಕ್ಕೋತಾನ. ಅವ ಒಂದ್ಸಲ ಮಲ್ಕೊಂಡ್ರ ಜಾಸ್ತಿ ರಾತ್ರಿ ಜಾಸ್ತಿ ಅನ್ನಕೇನು ಸದ್ಯಕ್ಕ ಹೇಳಂಗೇ ಇಲ್ಲ. ಯಾವಾಗಾದ್ರೂ ಒಂದ್ಸಲ ಎದ್ರ ಮಮ್ಮಿ ಮಮ್ಮಿ ಅಂತೇಳಿ ಮನ್ಸರ್ದನಿಲಿಂತ ದಾಟಿ ತಾನೇ ಹೊರಗಡೆ ಬಂದ್ಬಿಡ್ತಾನ. ಇಲ್ಲಾಂದ್ರ ಒಂದೊಂದ್ ದಿನ ಹೇಳಂಗಿಲ್ಲ. ನಮ್ಮ ಓಂಕಾರ ಹಂಗಲ್ರಿ, ಭಾಳ ಎದ್ದೇಳ್ತಾನವ, ಮೇ ಮೇ ಅಂತೇಳಿ ಹೇಳಕ್ ಶುರು ಮಾಡಿಬಿಡ್ತಾನ. ಇವ್ರಿಗೆ ನಮ್ಮ ಮನೆಯವ್ರು ನೋಡ್ರಿ, ನಾನು ವಿಡಿಯೋ ಮಾಡ್ಕೋತಾ ಮಾಡ್ಕೋತಾನೆ ನಿದ್ದೆ ಎತ್ತಿ ಬಿಡ್ತು. ಒಡ್ರ ಒಡ್ರ ಗೊರ್ಕಿ ಹೊಡಿತಾರೆ, ಇಷ್ಟು ವೆರೈಟಿ ವೆರೈಟಿ ಗೊರ್ಕಿ ಹೊಡಿತಾರಲ್ಲ, ಒಂದಿನ ವಿಡಿಯೋ ಮಾಡ್ತೀನಿ.
ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಟ್ಯೂನ್ ಹಂಗೆ ಚೇಂಜ್ ಆಗ್ತಾನೇ ಇರ್ತಾವ್ರಿ ಅವು. ನಮ್ಮ ಓಂಕಾರಂದ ಡಿಲಿವರಿ ಆದಾಗ ಇದೊಂದು ಕಾಮಿಡಿ ಹೇಳ್ತೀನಿ ಕೇಳ್ರಿ.
ಚಿಂಟು ಊಟ ಮಾಡಿ ಮುಕ್ಕೊಂದ ಚಿಂಟು ಎಲ್ಲ.
ಹ್ಞೂ ಚಿಂಟು ಹಚ್ಚನ್ ಚಿಂಟು ಮುಕ್ಕೊಂದ ಅವಕ್ ನಿದ್ದೆ ಬಂದೈತಿ, ನಿನಗ ನಿದ್ದೆ ಬಂದಿಲ್ಲಿನ.
ಹ್ಞೂ, ಮುಕ್ಕೋ, ನೀನು ಮುಕ್ಕೋ. ಬೆಳಗ್ಗೆ ಎದ್ದು.
ಆ ನೋಡ್ರಿ ಇಲ್ಲಿ ಆ, ಏನಪ್ಪ ಓಂಕಾರಂದ ಡಿಲಿವರಿ ಆದಾಗ ಕಾಮಿಡಿ ಅಂದ್ರೆ, ನನ್ನ ಜೊತೆಗೆ ದೀಪ, ನಮ್ಮ ದೀಪ ಫ್ರೆಂಡ ಡಿಲಿವರಿ ಆಗೋ ಟೈಮ್ದಾಗ ಬಂದಿದ್ಲಲ್ಲ, ಅಕ್ಕಿಗ ಪರಿಚಯ ಆಗಿರೋ ಫ್ರೆಂಡ ಒಂದೇ ದಿನನೇ ಡಿಲಿವರಿ ಆಗಿದ್ದು ನಮ್ದು, ಒಂದ್ ಇಪ್ಪತ್ತು ನಿಮಿಷ ಅಷ್ಟೇ ಹಿಂದ ಮುಂದೆ. ಹ್ಮ್ ಆ, ಅಕ್ಕಿ ಮತ್ತು ನಾನು ಇನ್ನೊಂದಿಬ್ರು ಯಾರೋ ಆ, ಮಾನ್ಬಾಯಿ ಕಿಲಾರಟ್ಟಿ ಅಂತೇಳಿ ಊರ, ಅವ್ರದ್ದು ಡಿಲಿವರಿ ಆಗಿತ್ತ. ಒಂದ್ ಸ್ವಲ್ಪ ರಾತ್ರಿ ಆ, ಗದ್ದಲ ನಡ್ಯಾಕತ್ತಿತ್ರಿ ಅಲ್ಲೇನೋ ಒಂದ್ ಹುಚ್ಚಿ ಏನೋ ಬಂದಿದ್ಲಲ್ಲ. ಮತ್ತ್ ಸರ್ಕಾರ ದವಾಖಾನೆ ಡಾಕ್ಟರ್ ಏನದಾರ ನೋಡ್ರಿ, ಮುನ್ನಾ ಡಾಕ್ಟರ್ ಭಾಳ ಭಾಳ ಅಂದ್ರ ಭಾಳ ಬೆಸ್ಟ್ ಡಾಕ್ಟರ್ ನಮ್ಮ ಊರೊಳಗ ನಾಲ್ಕು ತೋಟದೊಳಗ ಮುನ್ನಾ ಡಾಕ್ಟರ್ ಸರ್ ಅಂತೇಳಿ. ಅವ್ರ ಹೆಂಡತಿ ಮತ್ತು ಅವ್ರ ಇಬ್ರು ಆ, ಇದ್ರು ಅಂತಂದ್ರ ಡಿಲಿವರಿ ಭಾಳ ಪಾಸಿಟಿವ್ ಎನರ್ಜಿ ಕೊಡ್ತಾರ, ಭಾಳ ಚಂದ ಮಾತಾಡ್ತಾರ, ಡಿಲಿವರಿ ಕೂಡ ಅಷ್ಟ ಚಲೋ ಮಾಡ್ಕೋತಾರ. ನಾ ಎಷ್ಟೋ ಸಲ ವಿಡಿಯೋದಾಗ ಹೇಳ್ಕೊಂಡಿನಿ, ಆ, ಈಗ ಕೂಡ ಹೇಳ್ಕೊಂಡಿನಿ ನೋಡ್ರಿ. ಆ, ಮತ್ ನನ್ ಸುತ್ತಮುತ್ತ ನಮ್ಮ ಊರ್ ಸುತ್ತಮುತ್ತ ಯಾರಾದ್ರೂ ಆ ವಿಡಿಯೋ ನೋಡಾಕತ್ತಿದ್ರಿಯಪ್ಪ ಅಂತಂದ್ರ, ಆ, ನಿಮ್ ನಾರ್ಮಲ್ ಡಿಲಿವರಿ ಆಗುತ್ತಾ ಅನ್ನೋ ಸಿಚುವೇಶನ್ ಇತ್ತಂದ್ರ ನಮ್ ನಾಲ್ಕು ನೀವು ಬಂದ ಸರ್ಕಾರ ದವಾಖಾನಿ ರೀ, ಅಲ್ಲೇನು ಅಷ್ಟು ಚಂದ ಮಾಡ್ಕೋತಾರ ನೋಡ್ರಿ, ಯೂಸ್ ಆಗ್ಬೋದು. ನೀವು ಕೂಡ ಬಂದು ಒಂದ್ಸಲ ನೋಡ್ಕೋರಿ. ಹ್ಮ್ ಆ ಟೈಮ್ದಾಗ ಏನ್ ಹುಚ್ಚಿ ಹುಚ್ಚಿ ಬಂದಿದ್ಲಲ್ರಿ, ಆ ಆ ಮುನ್ನಾ ಡಾಕ್ಟರ್ ಸರ್ ಅವ್ರಿಗೆ ಒಂದ್ ಊಟ ಪಾರ್ಸೆಲ್ ತರ್ಸಿ, ಆ, ಊಟ ಗೀಟ ಎಲ್ಲ ಮಾಡಿದ್ದು ಒಂದ್ ಸಪರೇಟ್ ಒಂದ್ ದೊಡ್ಡ ರೂಮ್ನ್ಯಾಗ ಮಕ್ಕೋಸಿದ್ರಿ ಆಕಿಗೆ. ಆ ಆಕಿ ಮತ್ತ ರಾತ್ರಿ ನಾವ್ ಅನ್ಕೋತಿದ್ವಿ, ನಾನು ಆಕಿ ಸವಿತಾ, ಆ, ಮತ್ತೆ ಯಾರ್ಯಾರ ಎಲ್ಲ ನಾ ಮಮ್ಮಿ ಕಾಮಿಡಿ ಮಾಡ್ಕೋತ ಕುಂತಾಗ, ಅಯ್ಯೋ ಯಾ ಆಕಿ ರಾತ್ರಿ ಬಂದ್ ಯಾರ್ದಾರ ಪಾಪುನ ಹೊತ್ಕೊಂಡ್ ಹೋದ್ರೆ ಏನ್ ಮಾಡ್ಬೇಕು, ಪಾಪುನ ಹೊತ್ಕೊಂಡ್ ಹೋದ್ರೆ ಏನ್ ಮಾಡ್ಬೇಕು, <laughs> ಮೊದ್ಲೇ ತಲಿ ಸುದ್ದಿಲ್ಲ ಹೆಂಗ ಹಂಗೆಲ್ಲ ಮಾತಾಡೋ ಟೈಮ್ದಾಗ. ಅಂದ್ರ ಒಂದ್ ದಿನ ಆದ್ಮೇಲೆ ರೀ, ಆ ಡಿಲೆ ಇವತ್ತ ಡಿಲಿವರಿ ಆಗೇತಿ, ಆ ಇವತ್ತೇನೂ ಆಗಿಲ್ಲ. ಮರ್ದಿನ ರೀ, ಹ್ಮ್ ಮರ್ದಿನ ಬಂದಿದ್ದಕ್ಕೆ ಹುಚ್ಚಿ. ಆ ಮರುದಿನ ಇವ್ರೇನಂತಂದ್ರು, ಯಾರು ಎದ್ರಬೇಡ್ರಿ ನಾ ಇರ್ತೀನ್ರಿ ಅಂತೇಳಿ, ಆ ಚಿಲ್ಕ ಆಕಿ ಸವಿತಾರ್ ಮಮ್ಮಿ ಚಿಲ್ಕ ಹಾಕಿ, ಆ, ಅವ್ರ ಗಗ್ರಿ ಕಶಿ ತಗುದು, ಆ ಕಶಿ ತಗೊಂಡು ಚಿಲ್ಕಕ್ಕ ಅದಕ್ಕ ಎಲ್ಲಾ, ಆ, ಅಂದ್ರ ನೀವ್ ಯಾರಾದ್ರೂ ಹೋದಾಗ ಒಳ್ ಚಿಲ್ಕ ಹಾಕ್ಲಿಕ್ಕೆ ಹೆಂಗ ಅಂತೇಳಿ ಗಗ್ರಿ ಕಶಿ ತಗುದು, ಆ ಗಗ್ರಿ ಕಶಿ ಚಿಲ್ಕಕ್ಕ ಅದಕ್ಕ ಜಾಯಿಂಟ್ ಮಾಡಿ ಕಗ್ಗಂಟ ಮಾಡಿ ಗಂಟ್ ಹಾಕ್ಬಿಟ್ಟಿದ್ರಿ ಅವ್ರು. ನಾ ಇವ್ರ ಏನಂತಂದ್ರು ಒಂದೇ ಒಂದ್ ಮಾತು, ಯಾಕೆ ಹೆದರ್ತೀರಿ ನಾ ಇರ್ತೀನಲ್ಲ, ನಾ ಇರಕಲ್ಲ ಯಾ ಇಷ್ಟ್ರಿ ಅಂದ್ರ ಅಷ್ಟು ಮಂದಿ ಒಳಗುನು ಗಂಡ್ ಮಕ್ಳಂದ್ರ ಇವ್ರೊಬ್ರೇ ಇದ್ರು, ಉಳ್ದವ್ರೆಲ್ಲರೂ ಹೆಣ್ಮಕ್ಳೇ ಇದ್ರು. ಆ ಎಲ್ಲರೂ ಕೂಡ ಮತ್ತ ಅಂದ್ರ ಮನ್ಸಿರ್ದನಿ ಅವ್ರದವ್ರ ಸಪ್ರೇಟ್ ಒಂದೊಂದ್ ಕರೆಕ್ಟನ ಎಲ್ಲಾ ಇದ್ದುವಲ್ಲ, ಒಂದ್ ಬಾಣತಿ ಇನ್ನೊಂದ್ ಬಾಣತಿ ಕಾಣಿಸ್ತಿದ್ದಿಲ್ಲ. ನಾವಾಗ್ಲೇ ಆ, ಮ್, ಮಾತಾಡ್ಬೇಕಂತೇಳಿ ಆಕಿ ಸವಿತಾ ನಾನು ಮಾತಾಡಲ್ಲ, ಮಕ ಮಕ ಕಾಣ್ಬೇಕು ಅನ್ಕೊಂಡು ಇಬ್ಬರದು ಬಾಜು ಬಾಜು ಕಾಟ ಪರ್ದೆ ಸ- ಎಳಿತಿದ್ವಿ ಅಷ್ಟೇ. ಮತ್ತೊಂದ್ಸಲ ಪರಿಚಯ ಆಗಿಂದ ಊರ್ ಕಡೆ ಎಲ್ಲಾ ಮಾತಾಡ್ತೀವಲ್ರಿ ನಾವು.
ಮಲಗು ಟೈಮ್ದಾಗ ಹಾಲು ಕುಡಿಸೋ ಟೈಮ್ದಾಗ ಅದೆಲ್ಲ ಹಿಂಗ್ ಪರ್ದೆ ಎಳ್ಕೊತಿದ್ವಿ. ಉಳ್ಕೆದ್ ಟೈಮ್ದಾಗ ಮಾತಾಡಾಗ ಅದು ಇದು ನನ್ ಮ ಆಕಿದು ಮೂರ್ ಹೆಣ್ಣ, ನಂದು ಎರಡು ಗಂಡ. ನಂಗೆ ಹೆಣ್ಣು ಬೇಕಿತ್ತು, ಆಕಿಗೆ ಗಂಡು ಬೇಕಿತ್ತು. ಈ ತರ ಏನಾದ್ರು ಮಾತಾಡ್ಕೋತಿದ್ವಿ ಹಂಗ ಹಿಂಗ ಅನ್ನೋ ಟೈಮ್ದಾಗ ಇವ್ರು ಕುಂದಿರ್ತಿದ್ರಲ್ಲ, ಏ ಯಾಕೆ ಎದಿರ್ತೀರಿ, ನಾನು ಇರಕ್ಕಿಲ್ಲ, ನಾನ್ ನೋಡ್ತಿರ್ತೀನಿ ತಗೋರಿ, ಹೆಂಗ್ ಪಾಪ ನೋಯಕ್ ಬಿಡ್ತೀನಿ ನಾನು ಹಂಗ ಹಿಂಗ ಅಂತ ಇವ್ರು ಅಂದ್ರ. ಆಕಿ ಸವಿತಾ ಏನಂತಂದ್ಲು, ಎಣ್ಣ ಏನ ನೀ ಮಕ್ಕೊಂಡೆ ಅಂದ್ರ ಗೊರ್ಕಿ ಹೊಡೆದ್ರ ನಿಂಗ್ ರಗಡ್ ಇರ್ತೈತಿ, ನೀ ಯಾವಾಗ ನೋಡ್ತಿ ಅಣ್ಣ, ಆಕಿ ಹುಚ್ಚಿ ಬೇಸಿನ ಆಕಿ ಅವ್ವ ಜರ ಮಾಡ್ತಾಳ, ಎದರ ಎದರ್ತಾಳ, ನೀ ಎಬ್ಸಿದ್ರು ಹೇಳಂಗಿಲ್ಲ ಏನು ಮಾಡಲ್ಲ ಅಣ್ಣ ಅಂತ ಹೇಳಿ ಅಂದ್ರ ಎಷ್ಟು ಭಾರಿ ಆತದ ನಿನಗ ಅವತ್ತ. ಏನೋ ಗೊತ್ತಿಲ್ರಿ, ಮನ್ಯಾಗ ಆದ್ರ ಒಂದ್ ಚೂರ್ ಹಿಂಗ್ ಮಾಡಿದ ಊಟನೇ ಗೊರ್ಕಿ ಬಂದುನು ಆಕಿತ್ತು. ಮತ್ತೆ ಸೈಡಿಗಳು ಮುಕ್ಕೋ, ಈಗ ಒಪ್ಪರಿ ಮುಕ್ಕೋ ಅಂತೇಳಿ ನನ್ನ ಗಪ್ಪಕ್ಕಿದ್ವು ಅವು ಗೊರ್ಕಿಗಳು. ದವಾಖಾನ್ಯಾಗ ಮಾತ್ರ ರೀ ಏನು ಅದು ಒಂದ್ ಬಾಣಂತಿ ಕಾಟ ಪೂರ್ತಿ ಅವ್ರಿಗೆ ಅಂದ್ರ ಒಂದ್ ಖಾಲಿ ಇತ್ತದ, ಹಂಗಾಗಿ ಅವ್ರಿಗೆ ಮನೆ ಆ ರೂಮ್ನಾಗ ಮಲ್ಕೊಳಕ್ ಅವಕಾಶ ಸಿಕ್ತ. ಇಲ್ಲ ಅಂತಂದ್ರ ಹೊರಗಡೆನೆ ಮಲಗ್ಬೇಕಿತ್ತು ಅವ್ರು, ಇಲ್ಲ ಅಂದ್ರೆ ಮನಿಗ್ ಬರ್ಬೋದಿತ್ತ. ಮತ್ ನಮ್ಮ ಮನೆಯವ್ರಿದ್ರ ಇಲ್ಲ ನಾ ನಾ ಇಲ್ಲೇ ಇರ್ತೀನಿ ತಗೋರಿ ಅಂತೇಳಿ ಅಂದದಕ್ಕ ನಾನ್ ತೊಡ್ದಾಗೆ ಊರಾಗೆ ಇತ್ತು. ಈಗ ಇಲ್ರಿ ನಾನು ಇಲ್ಲೇ ಮಲ್ಕೋತೀನಿ ತಗೋರಿ ಅಂತೇಳಿ ಸರ್ಕಾರ ದವಾಖಾನ್ಯಾಗ ಮಲ್ಕೊಂಡಿದ್ರು. ಅವಾಗ ಒಂದು ಬೆಡ್ ಪೂರ್ತಿ ಗಾದಿ ಕರ್ಟನ್ ಕರ್ಟನ್ ಸೊಳ್ಳಿ ಬರ್ತೆ ಎಳ್ಕೊಂಡ್ಬಿಟ್ಟಾರ. ಆ ಮನ್ಗಂಡ ಏನು ಸೊಳ್ಳಿ ಕಡ್ಯಾಕತ್ತಿಲ್ಲ, ಫುಲ್ ಫ್ಯಾನ್. ದವಾಖಾನ್ಯಾಗ ನಾವು ಮನಿ ಒಳಗಿದ್ರ ತಂಡಿ ಬಾಣಂತಿ ಗಾಳಿ ನಡತ್ತ ಅಲ್ಲಿ ಅಂತೀವಿ, ದವಾಖಾನ್ಯಾಗ ಅವೆಲ್ಲ ಕೇರೆ ಇಲ್ರಿ, ಮಕ್ಳಿಗೂನು ಇಲ್ಲ ಬಾಣಂತಿಗೂನು ಇಲ್ಲ. ಸರ್ಕಾರ ದವಾಖಾನ್ಯಾಗನು ಫ್ಯಾನ್ ಹಚ್ಚಿರ್ತಾರ. ನಾವ್ ಮಕ್ಕಳನ್ನ ಎಲ್ಲಾದ್ರೂ ದವಾಖಾನೆಗೆ ಅಡ್ಮಿಟ್ ಮಾಡಿದ್ರ ಅಲ್ಲಿನೂ ಕೂಡ ಎ ಸಿ ರೂಮ್ನಾಗ ಇಟ್ಟಿರ್ತಾರ, ಫ್ಯಾನ್ ಕಂಟಿನ್ಯೂ ಚಲೋ ಇರ್ತಾವ. ಹಂಗಾಗಿ ಏನ್ ಅದಕ್ ಮಾಡಿದ್ರು ಸ ಜಾಗ ಫುಲ್ ಚೇಂಜ್ ಆತಪ್ಪ ಸರ್ಕಾರ ದವಾಖಾನ್ಯಾಗ ಅಂತೇಳಿ ಅಲ್ಲಿ ಗೊರ್ಕಿ ಹೊಡೆದ್ರು ಹೆಂಗೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಗೊರ್ಕಿ ಹೊಡೆದ್ರಿ ಹೊಡೆದ್ರಿ ಹೊಡೆದ್ರಿ. ಟ್ಯೂನ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಆಕಿ ಸವಿತಾರ್ ಮಗಳು ಮಲ್ಕೋತಿದ್ದಿಲ್ಲ, ಒಟ್ಟ ಮಲ್ಕೋತಿದ್ದಿಲ್ಲ. ನಮ್ ಓಂಕಾರ ಇಲ್ರಿ, ಅವ ಆರಾಮ್ ಮಲ್ಕೋತಿದ್ದ ಓಂಕಾರ. ಆಕಿ ಯವ್ವ ಯಕ್ಕ ಸರುವಕ್ಕ ನೋಡನಕಿ ನನಗೂ ಕೆಲವೊಂದ್ ಟೈಮ್ದಾಗ ನಿದ್ದೆ ಹತ್ತಿರೋದು. ಮುಂಜಾನೆ ಅದು ಊಟ ನೀವು ಸರುವಕ್ಕ ನೀ ಏನು ಗಟ್ಟವ್ವ, ನಮ್ ಕಡೆ ಮಾತ್ ಹಿಂಗೆ ಅಲ್ರಿ, ಅವ್ವ ಅಕ್ಕ ನೀ ಏನ್ ಗೊಟ್ಟವ್ವ ಅಣ್ಣ ಎಷ್ಟು ನಿದ್ದೆ ಗೊರಕಿ ಹೊಡಿತಾನವ್ವ ಯವ್ವ ಅಂತೇಳಿ ಅನ್ನಕಿ. ಅವತ್ತ ಉಳ್ದ ಎರಡ್ ದಿನಾನು ಮೂರ್ ದಿನ ಇಟ್ಕೋತಾರ ನೋಡ್ರಿ ಸರ್ಕಾರ ದವಾಖಾನೆ ಒಳಗ್ ನಾರ್ಮಲ್ ಡೆಲಿವರಿ ಆದ್ರ. ಉಳ್ದ ಒಂದ್ ದಿನಾನು ಅಷ್ಟು ಸಿಕ್ಕಾಪಟ್ಟೆ ತಮಾಷೆ ಕಾಮಿಡಿ ಎಲ್ಲಾ ಮಾಡ್ತಿದ್ವಿ ನಾವು. ಅವ್ರಿಗೆ ಏನಾದ್ರು ನಾಷ್ಟ ಅದು ಮುಂಜಾನೆ ಬೆಳಗ್ಗೆ ಎದ್ದು ಬೇಕಾಗ್ತಿತ್ತಂದ್ರ ಇವ್ರು ಹೋಗೋ ಟೈಮ್ದಾಗ ಹೇಳ್ಬಿಡ್ತಿದ್ರು. ಸರ್ಕಾರ ದವಾಖಾನೆ ಕೊಡ್ತಿದ್ರು ನಮಗ್ ಸಜ್ಕಾ ಬೆಳಗ್ಗೆ ಒಂದ್ ಗ್ಲಾಸ್ ಕುಡಿಯಾಕ. ಆ, ನಂಗ ಸಜ್ಕಾ ಮತ್ ಬೆಳಗ್ಗೆ ಬೆಳಗ್ಗೆ ಒಂದ್ ನಮ್ನಿ ಅನಸ್ತೈತಿ. ಇವ್ರು ಇಡ್ಲಿ ತೊಂಬರ್ರಿ. ಫಸ್ಟ್ ಡಿಲಿವರಿ ಆದ ಮಧ್ಯಾಹ್ನ ಟೈಮ್ದಾಗ ನಮ್ಮ ರತ್ನಕ್ಕ ಅಡ್ಗೆ ಗಿಡ್ಗೆ ಮಾಡ್ಕೊಂಡ್ ತಗೊಂಬಂದಿದ್ಲು. ಮರುದಿನ ರೀ ಡಿಲಿವರಿ ಆದ ಮರುದಿನ ಎಷ್ಟ್ ಇಡ್ಲಿ ತಿಂದಿ ನಾನು? ಆರ್ ಇಡ್ಲಿ ಕಟ್ಟಿಸ್ಕೊಂಬಂದಾರಿ, ನನಗೊಂದಿಷ್ಟು ನಮ್ಮ ಮಮ್ಮಿಗೊಂದಿಷ್ಟು ಅಕ್ಕ ಅಂತೇಳಿ. ನಾನು ಆರು ಇಡ್ಲಿನೂ ನಾನೇ ತಿಂದಿದ್ನಿ. ಹೊಟ್ಟಿ ಡಿಲಿವರಿ ಆಗೋಣ ನಾರ್ಮಲ್ ಡಿಲಿವರಿ ಆಗೋಣ ಖಾಲಿ ಆಗ್ಬಿಡುತ್ತಲ್ರಿ, ಏನ್ ತಿಂದ್ರು ಒಟ್ಟ ಗೊತ್ತೇ ಆಗಂಗಿಲ್ಲ.
ಒಂದ್ ನನಗ ಬೇರೆದ ಬೇರೆಯವ್ರದ್ದು ಗೊತ್ತಿಲ್ಲ, ನಾನ್ ನಂದ್ ಹೇಳ್ತೀನಿ. ಆರಾರು ಇಡ್ಲಿ ತಿಂದಿನಂದ್ರು ನನಗೆ ಹೊಟ್ಟೆ ಹೊಟ್ಟಿ ನನ್ಗೆ ಏನಾರ ಹೋಗೈತೆ ಇಲ್ಲ ಹೊಟ್ಯಾಗ, ನಾ ತಿಂದಿನೇ ಇಲ್ಲ ಅನ್ನೋ ಇನ್ನೂ ತಿನ್ಬೇಕು ಅನ್ನಿಸ್ತಿತ್ತು. ಇನ್ನೊಂದೆರಡು ಇಡ್ಲಿ ತರಬಾರ್ದಾ ಅಂತ ನಾನು ಇನ್ನೇ ತಿಂದ್ಯಾ, ನಾನು ನಿಮ್ಮ ಮಮ್ಮಿನೂ ಎರಡು ತಿಂತಾರಂತೆ ತಗೊಂಬಂದಿದ್ನಿ ಅಂತಂದ್ರ ಅಷ್ಟು ಒಂಥರ ಕಾಮಿಡಿ ರೀ. ಏನೋ ಒಂದು ಎಷ್ಟೇ ನೋವು ಕಷ್ಟದೊಳಗು ಒಂದೊಂದು ಕಾಮಿಡಿ, ಅಷ್ಟೆಲ್ಲ ಇದ್ರೊಳಗು ನಮ್ಮ ಓಂಕಾರನ ಮಕ್ಕ ನೋಡಿ ಫುಲ್ ಖುಷಿ ಆಗೋದು. ಅಲ್ಲಿ ಇದ್ದಷ್ಟು ಮಕ್ಕಳದೊಳಗುನು ಇವನೇ ದುಂಡಾಗಿದ್ನು, ಬೆಳ್ಳಗಿದ್ನು. ಹ್ಮ್ ನಮ್ಮ ಮಮ್ಮಿಗೂ ಒಂಥರ ಖುಷಿ ರೀ. ಆ ಫಸ್ಟ್ ಚೊಚ್ಚಲನು ಗಂಡು, ಮರಚಲನು ಗಂಡು, ಫಸ್ಟ್ ನಾನೆಲ್ಲ ಆ ಥರ ನಮ್ಮ ನಮ್ಮ ಮಗು ಹುಟ್ಟಿದ್ದ ಅಂತ ಹೇಳಿ ಇವ್ರಿಗೂ ಒಂಥರ ಖುಷಿ ಇತ್ತು. ನನಗೊಬ್ಬಾಕಿಗೆ ಹೆಣ್ಣಾಗಿದ್ರೆ ನಾನು ಕ್ಲಿಯರ್ ಹಾಕಿದ್ನಲ್ಲಪ್ಪ ಆಪರೇಷನ್ ಗಿಪರೇಷನ್ ಎಲ್ಲ ಮುಗಿಸ್ಕೊಂಡು ಅಂತೇಳಿ. ಇರ್ಲಿ ರೀ. ಓಪ ನಮ್ಮ ಶ್ರೀ ಸ್ವಲ್ಪ ಯಾಕೋ ಮಾಡಾಕತ್ತಾನ್ರಿ. ನಾ ಲೈಟ್ ಬಂದ್ ಮಾಡ್ಲಿಕ್ಕೆ ಅವ ಮಲ್ಕೊಳಂಗಿಲ್ಲ, ಹಾಗಾಗಿ ಲೈಟ್ ಬಂದ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಬಾಯ್ ಬಾಯ್.